Janadhwani digital media impact ನಗರದ ಮುಖ್ಯ ಹಾಗೂ ಗಲ್ಲಿ ರಸ್ತೆಗಳಲ್ಲಿ ಬೀದಿ ನಾಯಿಗಳ ಹಾಗೂ ಬೀಡಾಡಿ ದನಗಳ ಹಾವಳಿಗೆ ಸಾರ್ವಜನಿಕರು ಐರಾಣು ಎಂಬ ತಲೆಬರಹದಡಿ ಸುದ್ದಿ ಬಿತ್ತರಿಸಿದ ತಕ್ಷಣವೇ ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ ಹಾಗೂ ಪರಿಸರ ಇಂಜಿನಿಯರ್ ನರೇಂದ್ರ ಬಾಬು ದೂರವಾಣಿ ಮೂಲಕ ಭರವಸೆಯ ಸ್ಪಂದನೆ ಏನೇಳಿದ್ದಾರೆ ನೀವೇ ಕೇಳಿ.
ಬಾಬರೇ, ಶಿವಣ್ಣರು ಇದ್ದಾರೆ. ಹಲೋ ಬಾಬರೇ, ನಮ್ಮ ನಮ್ಮ ಪ್ರೆಸ್ ಶಿವಣ್ಣವರು ಇದ್ದಾರೆ.
ಯಾವ ಶಿವಣ್ಣ? ಯಾವ ಶಿವಣ್ಣ?
ನಾಯಿಗಳ ಬಗ್ಗೆ ಟೆಂಡರ್ ಕರೆದಿದೆ ಅಂತ ಬಿಟ್ಟು ಅದು ರಿಪೋರ್ಟ್ ಕೊಡಿ ಈಗ ಹೇಳಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಕಾನ್ಫರೆನ್ಸ್ ಕಾಲ್ ಇದೆ ನೋಡಿ, ಮಾತಾಡಿ ಸರ್ ಶಿವಣ್ಣರೇ.
ಸರ್ ಸರ್ ಹೇಳಿ ಸರ್.
ಹೇಳಿ ಸರ್, ಹೇಳಿ ಸರ್, ಏನು ಸಮಾಚಾರ ಸರ್?
ಸರ್, ಅದು ನಾಯಿಗಳಿಗೆ ಎ ಬಿ ಸಿ ಮಾಡಲಿಕ್ಕೆ, ಅಂದರೆ ಜನ ಜನನ್ ಜನನ ನಿಯಂತ್ರಣ ಮಾಡಲಿಕ್ಕೆ ಟೆಂಡರ್ ಕರೆದಿದ್ದೀವಿ.
ಹಾಂ ಸರ್. ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ಟೆಂಡರ್ಗೆ ಒಬ್ಬ ಕ್ವಾಲಿಫೈ ಹಾಕಿದ್ದಾನೆ ಸರ್ ಅವನು.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಅವನೀಗ ಪ್ರಸ್ತುತ ಅದು ರಾಯಚೂರಿನಲ್ಲಿ ಅವನು ನಡೀತಾ ಇದೆ ಕೆಲಸ. ಸೊ ಅರ್ಧಕ್ಕೆ ಬಿಟ್ಟು ಬರಂಗಿಲ್ಲ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಹಾಂ ಹಾಂ ಇಪ್ಪತ್ತರಿಂದ ಮೂವತ್ತು ದಿನ ಆಗ್ಬೋದು ಸರ್ ಅಂತ ಹೇಳ್ತಿದ್ದಾನೆ.
ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಮುಗಿಸ್ಕೊಂಡ ತಕ್ಷಣ ಬರ್ತಾನೆ.
ಹ್ಞೂ ಹ್ಞೂ.
ಸೊ ಅಷ್ಟೊತ್ತಿಗೆ ನಾವು ಒಂದು ಆಪರೇಷನ್ ಥಿಯೇಟರ್ ಒಂದು ರೆಡಿ ಮಾಡ್ಕೋಬೇಕಾ ಮಾಡ್ಬೇಕಾಗತ್ತೆ ಅವನಿಗೆ.
ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸೊ ಅದಕ್ಕೊಂದು ಒಂದು ಜಾಗ ಹುಡುಕಿಟ್ಟಿದ್ದೀವಿ ನಾವು. ಬಂದ ತಕ್ಷಣ ನಾಯಿಗಳಿಗೆ ಎ ಬಿ ಸಿ ಮಾಡ್ತಾನೆ ಸರ್ ಅದು.
ಹ್ಞೂ ಸರ್, ಹ್ಞೂ ಸರ್. ಎಷ್ಟು ದಿನ ಆಗ್ಬೋದು, ಎಷ್ಟು ದಿನ ಆಗ್ಬೋದು ಸರ್?
ಜೊತೆಗಿದೆ ಸರ್, ಒಬ್ಬ ಒಂದೇ ಒಂದೇ ಇದೆ ಸರ್.
ಸರ್, ಎಷ್ಟು ದಿನ ಎಷ್ಟು ದಿನ ಆಗ್ಬೋದು?
ಸುಮಾರು ಇಪ್ಪತ್ತರಿಂದ ಮೂವತ್ತು ದಿನ ಆಗ್ಬೋದು ಸರ್.
ಹೌದಾ ಸರ್?
ಸರ್, ಇಪ್ಪತ್ತರಿಂದ ಮೂವತ್ತು ದಿನ ಆಗುತ್ತೆ ಸರ್.
ಹೌದು, ಹಾಂ ಹಾಂ, ಓಕೆ.
ಅವನಿಗೆ ಬೇಗ ಮುಗಿದ್ರೆ ಬೇಗ ಬರ್ತಾನೆ. ಹಾಂ, ಡಾಕ್ಟರ್ಸ್ ಅಲ್ಲಿ ಆಪರೇಷನ್ ಮಾಡಲಿಕ್ಕೆ ಸರ್ ಅದು ಜಾಸ್ತಿ ಜನ ಬಂದ್ರು ಅಂದ್ರೆ ಬೇಗ ಮುಗಿಸ್ತಾನಂತೆ.
ಹ್ಞೂ ಸರ್, ಹ್ಞೂ ಸರ್.
ಸ್ವಲ್ಪ ಯಾರಾದ್ರೂ ಅರ್ಜೆಂಟ್ ಆಗಿಬಿಟ್ರೆ ಒಂದು ಎರಡು ದಿನ ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ.
ಹಾಂ ಹಾಂ ಸರ್, ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರಿ, ಓಕೆ.